ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಹೇ, ಹೇ, ಹಾ, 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 ಹಾ. ಲೋಕದೊಳೆನೆ.
ಶುಭಾಶಯಗಳು. ಕರ್ನಾಟಕವು ಭಾರತದ ದಕ್ಷಿಣದಲ್ಲಿದೆ. ಕರ್ನಾಟಕಕ್ಕೆ ಹಿಂದೆ ಮೈಸೂರು ರಾಜ್ಯ ಎಂಬ ಹೆಸರಿತ್ತು. ಕರ್ನಾಟಕದ ರಾಜಧಾನಿ ಬೆಂಗಳೂರು. ಕರ್ನಾಟಕದ ರಾಜಭಾಷೆ ಕನ್ನಡ. ಕರ್ನಾಟಕಕ್ಕೆ ತುಂಬ ಹಳೆಯ ಪರಂಪರೆ ಮತ್ತು ತನ್ನದೇ ಆದ ಇತಿಹಾಸವಿದೆ. ಕರ್ನಾಟಕದ ಜನತೆ ತುಂಬ ಸುಸಂಸ್ಕೃತರು ಮತ್ತು ಸಹನೆ ಉಳ್ಳವರು. ಕರ್ನಾಟಕಕ್ಕೆ ಒಟ್ಟು ಎಂಟು ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಕರ್ನಾಟಕದ ಮುಖ್ಯ ನದಿಗಳು ಕೃಷ್ಣ, ಕಾವೇರಿ, ಶರಾವತಿ, ತುಂಗಭದ್ರಾ, ಕಪಿಲಾ ಮುಂತಾದವು. ಕರ್ನಾಟಕದ ಮುಖ್ಯ ಬೆಳೆಗಳು ರಾಗಿ, ಅಕ್ಕಿ, ಕಬ್ಬು, ಸಜ್ಜೆ ಸಜ್ಜೆ ಮುಂತಾದವು. ಕರ್ನಾಟಕದ ನಾಡಗೀತೆ ಜಯ ಭಾರತ ಜನನಿಯ ತನುಜಾತೆ. ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಮೈಸೂರು ರಾಜ್ಯ ಒಡೆತನದಲ್ಲಿದ್ದ ಒಂಬತ್ತು ಜಿಲ್ಲೆಗಳು ಒಳಗೊಂಡ ಮೈಸೂರು ರಾಜ್ಯ ಉದಯವಾಯಿತು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಭಾಷಾವಾರು ಪ್ರಾಂತ್ಯಗಳು ಕರ್ನಾಟಕದಲ್ಲಿ ವಿಲೀನಗೊಂಡ ವಿಶಾಲ ಮೈಸೂರು ರಾಜ್ಯ ಉದಯವಾಯಿತು. ಸಾವಿರದ ಒಂಬೈನೂರ ಪ್ರತಿ ವರ್ಷ ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯೋತ್ಸವ ಆಚರಿಸಲಾಗುವುದು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ನವೆಂಬರ್ ಒಂದರಂದು ಕರ್ ನಾಮಕರಣ ಮಾಡಲಾಯಿತು.
ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಎದೆ ತಟ್ಟಿ ಹೇಳು ನಾ ಭಾರತೀಯನೆಂದು, ಗರ್ವದಿಂದ ಬಾಳು ನಾ ಕನ್ನಡಿಗನೆಂದು. ಸಾವಿರ ಭಾಷೆ ನಾಲಿಗೆ ಇರಲಿ, ಕನ್ನಡ ಭಾಷೆ ಹೃದಯದಲ್ಲಿರಲಿ. ಮನುಷ್ಯನು ತನ್ನ ಭಾವನೆಗಳನ್ನು ಮತ್ತು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಬಳಸಿಕೊಳ್ಳುವ ಧ್ವನಿ ಸಂಕೇತಗಳೇ ಭಾಷೆ. ನಮ್ಮ ಕನ್ನಡ ಭಾಷೆಯು ಅತಿ ಹಳೆಯ ಭಾಷೆಯಾಗಿದೆ. ಮೂರನೇ ಶತಮಾನಕ್ಕೂ ಮೊದಲೇ ಭಾಷೆಯಿತ್ತು ಎಂಬ ಪುರಾವೆ. ನಮ್ಮ ನಾಡು ವೈವಿಧ್ಯ ಸಂಸ್ಕೃತಿ ಹೊಂದಿದೆ. ಕನ್ನಡ ನಾಡಿನ ಭಾಷೆಗೆ ವಿಶಿಷ್ಟಾನ. ನಮ್ಮ ಕನ್ನಡನ ಬಗ್ಗೆ ಹೇಳಲು ಹೆಮ್ಮೆಯ ಒಂದು ಪ್ರತಿ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸುವ ಮೂಲಕ ನೆನಪಿಸಿಕೊಳ್ಳುತ್ತೇವೆ. ನಮ್ಮ ಗಂಗರು, ಚಾಲುಕ್ಯರು, ಹೊಯ್ಸಳರು, ಕೂಟರಿಗೆ ಹಲವಾರು ರಾಜರು ಮಾಡಿ ಹಲವಾರು ಐತಿಹಾಸಿಕ ಸ್ಥಳಗಳ ಪರಂಪರೆ ಮತ್ತು ಇತಿಹಾಸ ತಿಳಿಸುತ್ತದೆ. ಹಳೇಬೀಡು, ಪಟ್ಟದ ಮೈಸೂರು ಇಲ್ಲೆಲ್ಲ ಅದಕಲೆ ನೋಡ. ಕನ್ನಡ ಭಾಷೆ ಭಾರತ ಇಪ್ಪತ್ತೆರಡು ಭಾಷೆಯಲ್ಲಿ ಒಂದೇ. ಕರ್ನಾಟಕ ನಮ್ಮ ಸಂಸ್ಕೃತಿ ಕನ್ನಡಕ್ಕೆ ನುಡಿಯಲ್ಲ ನಮ್ಮಂತ ಕರ್ನಾಟಕ.
ರಾಜ್ಯೋತ್ಸವದ ಶುಭಾಶಯಗಳು. ಇಂದು ನಾನು ಎಲ್ಲೆಲ್ಲೂ ಹೆಮ್ಮೆಯಿಂದ ಹಾರುತ್ತಿರುವ ನಮ್ಮ ನಾಡ ಧ್ವಜ ಬಗ್ಗೆ ಹೇಳುತ್ತೇನೆ. ಕರ್ನಾಟಕ ಧ್ವಜವು ಎರಡು ಸಮತಲ ಭಾಗ.
ನಾವು ಇವತ್ತು ಕನ್ನಡದ ಮೊದಲುಗಳನ್ನು ಹೇಳು ಪ್ರಶ್ನೆನೇ ಕೇಳುತ್ತೇನೆ. ಕೇಳು. ಕನ್ನಡದ ಮೊದಲ ಕವಿ ಪಂಪ. ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಕನ್ನಡದ ಮೊದಲ ವಂಶ ಕದಂಬ. ಕನ್ನಡದ ಮೊದಲ ದೊರೆ ಮಯೂರವರ್ಮ. ಕನ್ನಡದ ಮೊದಲ ಕಾವ್ಯ ಆದಿ ಭಟ್ಟಾರಾಧನೆ. ಕನ್ನಡದ ಮೊದಲ ಕವ್ಯತ್ರಿ ಅಕ್ಕ ಮಹಾದೇವಿ. ಕನ್ನಡದ ಮೊದಲ ವಚನಕಾರ ದೇವರ.
ಆಚರಿಸಲಾಗುತ್ತದೆ. ಕುವೆಂಪು ಅವರು ತಮ್ಮ ತಾಯಿಯ ತವರೂರಾದ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರೇಕೊಡಿಗೆ ಎಂಬಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಜನಿಸಿದರು. ತಂದೆ ವೆಂಕಟಪ್ಪಗೌಡ, ತಾಯಿ ಸೀತಮ್ಮ. ಕುವೆಂಪು ಅವರು ಇಪ್ಪತ್ತನೆಯ ಶತಮಾನ ಕಂಡ ದ್ವೈತ ಪ್ರತಿಭೆ. ಅವರೊಬ್ಬ ರಸಋಷಿ. ತಮ್ಮ ಮೇರುಕೃತಿ ಶ್ರೀ ರಾಮಾಯಣಂ ದರ್ಶನಂನಲ್ಲಿ ಆ ಕಾಲಕ್ಕೆ ಅಗತ್ಯವಾದ ದರ್ಶನವನ್ನು ನೀಡಿದ್ದಾರೆ. ಇವರ ಎರಡು ಬೃಹತ್ ಕಾದಂಬರಿಗಳು ಕಾನೂರು ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು. ಇವರ ಸಾಹಿತ್ಯ ಕೃಷಿಗೆ ಪಡೆದ ಪ್ರಶಸ್ತಿಗಳೆಂದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ ಹಾಗೂ ಪದ್ಮವಿಭೂಷಣ ಪ್ರಶಸ್ತಿ. ಹುಟ್ಟುವ ಪ್ರತಿ ಮಗುವು ವಿಶ್ವಮಾನವನೇ. ಆ ನಂತರ ಆ ಮಗುವನ್ನು ಜಾತಿ ಮತದ ಕಟ್ಟುಪಾಡುಗಳಿಂದ ಬಂಧಿಸಲಾಗುತ್ತದೆ. ಹಾಗಾಗಬಾರದು. ಯಾವುದೇ ವ್ಯಕ್ತಿ ಜಾತಿಯಿಂದ ಮೂಕ್ಯನಾಗಬಾರದು, ನೈತಿಕ ವ್ಯಕ್ತಿತ್ವದಿಂದ ಮೂಕ್ಯನಾಗಬೇಕು ಎಂಬ ಪರಿಕಲ್ಪನೆ ಕುವೆಂಪುರವದಾಗಿತ್ತು. ಹಾಗಾಗಿ ಕುವೆಂಪು ಅವರು ಜಾತ್ಯತೀತ ಮನೋಭಾವದಿಂದ ಮೂಡಿ ಬಂದ ಆಶಯವೇ ವಿಶ್ವಮಾನವ ಸಂದೇಶವಾಗಿದೆ. ಬುದ್ಧ ಬಸವಣ್ಣರ ಹಾಗೆ ಸಮಾಜದಲ್ಲಿ ವ್ಯಕ್ತಿ ಸ್ವಾತಂತ್ರ್ಯವಾಗಿ ವೈಚಾರಿಕ ದೃಷ್ಟಿಕೋನವನ್ನು ಬಳಸಿಕೊಳ್ಳಬೇಕೆಂದು ಅವರು ಹೇಳುತ್ತಿದ್ದರು. ಇಂದಿನ ಪೀಳಿಗೆಗಳಿಗೆ ಕುವೆಂಪು ಮಾತು ಸಂದೇಶಗಳು.
ಭಾರಿ ಮಟ್ಟದಲ್ಲಿ ಪರಿಣಾಮ ಬೀರುತ್ತದೆ. ಇಂದಿನ ಯುವ ಜನಾಂಗಕ್ಕೆ ಇವರ ಕನ್ನಡ ಅದ್ಭುತ ಕೊಡುಗೆಯು ಸ್ಫೂರ್ತಿದಾಯಕವಾಗಿದೆ. ನಮ್ಮ ಹೆಮ್ಮೆಯ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮ ಜಯಂತಿಯ ಶುಭಾಶಯಗಳು ಮತ್ತೊಮ್ಮೆ ತಿಳಿಸುತ್ತಾ ನನ್ನ ಈ ಭಾಷಣವನ್ನು ಮುಗಿಸುತ್ತೇನೆ. ಕುವೆಂಪುರವರಿಗೆ ಜಯವಾಗಲಿ. ಜೈ ಕನ್ನಡಾಂಬೆ. ಧನ್ಯವಾದಗಳು ಸಂತೋಷ್.
ನನ್ನ ಹೆಸರು ಉಡುಪಿ ಗೋಪಾಲಾಚಾರ್ಯ ಅನಂತಮೂರ್ತಿ. ನಾನು ತೀರ್ಥಹಳ್ಳಿ ಬಳಿಯ ಮೇರಿಗೆ ಎಂಬ ಹಳ್ಳಿಯಲ್ಲಿ ಜನಿಸಿದೆ. ನನ್ನ ಕನ್ನಡ ಸಮಗ್ರ ಸಾಹಿತ್ಯಕ್ಕೆ Jnanpith ಪ್ರಶಸ್ತಿ ಬಂದಿದೆ.
Thirty second thirty second.
ದೇವರಲ್ಲಿ ನಂಬಿಕೆ ಕಳೆದುಕೊಂಡಾಗ ಮಾತ್ರ ಮನುಷ್ಯ ತನ್ನ ಬದುಕಿಗೆ ತಾನೇ ಜವಾಬ್ದಾರನಾಗುತ್ತಾನೆ. You are Ananthamurthy. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನಾಯಕ ಕೃಷ್ಣ ಗೋಕ. ನಾನು ಹಾವೇರಿ ಅಲ್ಲಿ ಜನಿಸಿದೆ. ನನ್ನ ಭಾರತ ಸಿಂಧು ರಶ್ಮಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ನಡೆದಷ್ಟು ದಾರಿದೆ, ಪಡೆದಷ್ಟು ಭಾಗ್ಯವಿದೆ ಎಂಬುದೇ ಜಗತ್ತು ನೀಡುವ ಸಂದೇಶವಾಗಿದೆ. ಮತ್ತೊಮ್ಮೆ ಹೆಸರಿಸುತ್ತೇನೆ, ನಡೆದಷ್ಟು ದಾರಿದೆ, ಪಡೆದಷ್ಟು ದಾರಿದೆ. ನಮಸ್ಕಾರ, ನನ್ನ ಹೆಸರು ಗಿರೀಶ್ ಕಾರ್ನಾಡ್. ನಾನು ಮಹಾರಾಷ್ಟ್ರದ ಮಾಥೇರಾದಲ್ಲಿ ಜನಿಸಿದ್ದೇನೆ. ನನ್ನ ಕನ್ನಡದ ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಬೆಳಕಿಲ್ಲದ ದಾರಿಯಲ್ಲಿ ನಡೆ- ನಡೆಯಬಹುದು, ಆದರೆ ಕನಸುಗಳಿಲ್ಲದ ದಾರಿಯಲ್ಲಿ ನಡೆಯಲಾಗುವುದಿಲ್ಲ. ಮತ್ತೊಮ್ಮೆ ಹೇಳುತ್ತೇನೆ, ಬೆಳಕಿಲ್ಲದ ದಾರಿಯಲ್ಲಿ ನಡೆಯಬಹುದು, ಆದರೆ ಕನಸುಗಳಿಲ್ಲದ ದಾರಿಯಲ್ಲಿ ನಡೆಯಲಾಗುವುದಿಲ್ಲ. ಗಿರೀಶ್ ಕಾರ್ನಾಡ್. ಧನ್ಯವಾದ. ನನ್ನ ಹೆಸರು ಚಂದ್ರಶೇಖರ ಕಂಬಾರ. ನಾನು ಬೆಳಗಾವಿಯ ಹುಕ್ಕೇರಿಯಲ್ಲಿ ಜನಿಸಿದೆ. ನನ್ನ ಕನ್ನಡ ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಎಡಬಲ ಪಂಥದ ಲೇಖಕರನ್ನು ನಾನಂತೂ ಕಂಡಿಲ್ಲ. ನನಗೆ ಎಡಗೈ ಹೌದು, ಬಲಗೈ ಹೌದು ಇರುವುದರಿಂದ ನಾನು ಎಡವೂ ಹೌದು, ಬಲವೂ ಹೌದು. ಚಂದ್ರಶೇಖರ ಕಂಬಾರ. ಧನ್ಯವಾದ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ನನ್ನ ಕನ್ನಡ ನಾಮ ಅಮಿತಾನ. ನಾನು ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟವನು. ನನ್ನ ನಾಲ್ಕು ತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ನನ್ನ ಪ್ರೀತಿಯಿಂದ ವರಕವಿ ಎನ್ನುವರು, ಆದರೆ ವಾದ ನಾನೇ ಇದ್ದರೆ ಹೃದಯದಲ್ಲಿ. ನಾಟಕ ಜೀವನ ನಾನು ಜೀವನ ಎಂಬ ಕವಿತೆಯನ್ನು ಪ್ರಾರಂಭಿಸಿದ್ದೇನೆ. ಮುಂದಿನ ಕೆಲಸವನ್ನು ಮುಂದಿನ ಮಾಡಿ ಅದರ ವಿಷಯವಾಗಿ ಸಹಾಯವಾಗಿ ಟೀಕೆ ಮಾಡದೆ ಇರಬೇಕು.
ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದಕ್ಕಿದೆ. ನಾನು ಕನ್ನಡದ ಕವಿ, ಕಾದಂಬರಿಗಾರ, ವಿಮರ್ಶಕ ಮತ್ತು ಚಿಂತಕ. ವರಕವಿ, ಬೇಡ ಕವಿ, ಜಗಕವಿ ಎನಿಸಿಕೊಂಡ ಯಾಗೆಯೇ ವಿಶ್ವಕ್ಕೆ ಸಂದೇಶ ನೀಡಿದವನು. ಕರ್ನಾಟಕ ಎಂಬುದೇನು? ಮಂದಿ ಕನ್ನ, ದೇವಿ ಕನ್ನ, ಬೆಂಕಿ ಕನ್ನ, ಸಿಡಿಲು ಕನ್ನಡ. ನಮಸ್ಕಾರಗಳು. ನಾನೇ ನಾಡ ಕೆಂಪೇಗೌಡ, ಬೆಂಗಳೂರು ನಗರದ ನಿರ್ಮಾತೃ. ಬೆಂಗಳೂರು ಒಂದು ನಗರ ಮಾತ್ರವಲ್ಲ, ಇಲ್ಲಿ ಸರ್ವರಿಗೂ ಸಮಾನವಾದ ಬದುಕು, ಬಡವನಿಗೆ ಮತ್ತು ಸೊಗಸು ಒಡ್ಡುವ ಇದು ನಮ್ಮ ಹೆಮ್ಮೆ, ನಮ್ಮ ರಂಜಿನ್. ವೃತ್ತಿಯಿಂದ ವೈದ್ಯೆಯಾದರೂ ನನ್ನ ಪ್ರವೃತ್ತಿ ಲೇಖಕಿ. ಕತ್ತಿಯಿಂದ ಶಸ್ತ್ರಚಿಕಿತ್ಸೆ ಮಾಡಿದ್ದೆ ರೋಗ್ಯ ಕಾಪಾಡಲು, ಲೇಖನಿಯಿಂದ ಶಸ್ತ್ರಚಿಕಿತ್ಸೆ ಮಾಡುವೆ ಸಮಾಜ ಕಾಪಾಡಲು. ಕಲೆ ಬೆಳೆದಾಗ ಬರೀ ಚಿಗುರನ್ನು ಚಿವುಟಿದರೆ ಮತ್ತೆ ಕಲೆ ಬೆಳೆಯುತ್ತದೆ. ಆದರೆ ಬೇರನ್ನು ಗೆದ್ದಲು ಹಿಡಿದರೆ ಕಲೆ ಶಾಶ್ವತವಾಗಿ ನಾಶವಾಗುತ್ತದೆ. ಅದೇ ರೀತಿ ಸಮಾಜದಲ್ಲಿರುವ ಸಮಸ್ಯೆಗಳನ್ನು ತಾತ್ಕಾಲಿಕವಾಗಲ್ಲ, ಶಾಶ್ವತವಾಗಿ ಪರಿಹರಿಸಬೇಕು. ಧನ್ಯವಾದಗಳು.
ಜನಿಷಾ.
ನಾನು ನಿಮ್ಮ ವೈದೇಹಿ. ಬದುಕನ್ನು ಇಡಿಯಾಗಿ ಇಳೆಯವಷ್ಟು ಎಲ್ಲ ನನ್ನ ಆಶಯ. ಇಂತಹ ಆಶಯದೊಂದಿಗೆ ಬರೆದ ಕಥಾ ಸಂಕಲನಗಳೇ ಕ್ರಾಂತಿ ಪಕ್ಷಿಗಳು, ಅಂತರಂಗದ ಪುಟಗಳು. ಬಿಂದು ಬಿಂದಿಗೆ ಆತ್ಮಬಲವೇ ಮಹಾಬಲ. ಧನ್ಯವಾದಗಳು. ಆಶಯಗಳು. ಕನ್ನಡ ನನ್ನ ಕನಸು, ಕನ್ನಡ ನನ್ನ ಮನಸ್ಸು, ಕನ್ನಡಿಗ ಹೆಮ್ಮೆ ಸೊಗಸು. ನಮ್ಮಲ್ಲಿ ಕನ್ನಡವನ್ನು.
ಹೊಡೆದಾಕುವವರಿಗೆ ನಮ್ಮ ಬಲವ ತೋರಿಸಿ, ಭಾಷೆಯ ಮಹತ್ವದ ಅರಿವು ಮೂಡಿಸಿ. ಒಗ್ಗಟ್ಟಿನಲ್ಲಿ ಬಲವಿದೆ, ಬನ್ನಿ ಕೈಯ ಜೋಡಿಸಿ. ನಮ್ಮ ಕನ್ನಡ ನಮ್ಮ ಹೆಮ್ಮೆ, ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ಅ ಆ ಇ ಈ ಉ ಊ ಋ ಎ ಎ I ಅ ಉ ಋ ಎ ಎ I O O ಔ ಅಂ ಕ ಖ ಗ ಘ ङ ಚ ಛ ಜ ಝ ಞ ತ ಥ ದ ಧ ನ ತ ಥ ದ ಧ ಮ ಪ ಫ ಬ ಭ ಮ ಯ ರ ನ ವ ಶ ಕ ಕ ಮ ಳ ಳ ರ ಕ್ಷ.
ರೋಮಾಂಚನವೇ ಕನ್ನಡ, ಕಸ್ತೂರಿ ನುಡಿಯು ಕರುಣಾಳು ಮಣ್ಣಿದು, ಚಿಂತಿಸು, ವಂದಿಸು, ಪೂಜಿಸು, ಪೂಜಿಸು.
Brother,
ಈ ಕನ್ನಡದ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ,
ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ, ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ.
ಚಿಂತಿಸು, ವಂದಿಸು, ಪೂಜಿಸು, ಪೂಜಿಸು.
ಆಡಿ ಮಣ್ಣ ತುಳಿದಾನ. ಹಾರಿ ಹಾರಿ ಮಣ್ಣ ತುಳಿದು ತಮ್ಮ ಜಾನ ನಾರ್ಯಾರು ಹೊರುವಂಥ ಐರಾಣಿ. ತಿಂಗಳು ಮುಳುಗಿದವೋ ರಂಗೋಲ ಬೆಳಗಿದವೋ, ತಿಂಗಳು ಮುಳುಗಿದವೋ ರಂಗೋಲ ಬೆಳಗಿದವೋ, ತಾಯಿ ಚೌಡವನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚೌಡವನ ಪೂಜೆಗೆಂದು ಬಾಳೆ ಬಾಗಿದವೋ.
ವೇದಿಕೆ ಮೇಲೆ ಕೂತು ಒಂದನ್ನು ಇದೇ ನಾಡು, ಇದೇ ಭಾಷೆ, ನನ್ನ ರಾಜ್ಯ. ಈ ಹಾಡು ಒಂದು ಸಂಬಂಧ ನನಗೆ ಕೂತು ನೃತ್ಯವನ್ನ ವೀಕ್ಷಿಸ್ತಾ ಅರಿವಾಯಿತು. ಚಿತ್ರ ರವಿಚಂದ್ರನ್ ಅವರು, ಅದರ ನಿರ್ಮಾಪಕನೂ ಅವರೇ ಅನ್ಸುತ್ತೆ. ಅವರು ಕನ್ನಡ ಹಂಸಲೇಖ ಅವರು ನಮ್ಮ ಸಂಬಂಧ ಹೇಗೆ ಅವರು ಅವರ ವೃತ್ತಿ ಶುರು ಮಾಡಿ ಇದೇ ಅವರ ಹರಿಜನ್ ಸೇವಕ್ ಸಂಘ ಅಂತಿದೆ ಇತ್ತು. ಆಗ ಆ ಮಾಡಿ ಮೇಲೆ ಅವರು ಇದ್ದು ಅವರ ವೃತ್ತಿ ಹಂಸಲೇಖ ಆ ಹಾಡು ಹಾಡಂತ ಮಾತು ಆ ಹಾಡಿಗೆ ಬಹಳ ಸೊಗಸಾಗಿ ಹಾಡಿದಂತ ವಿದ್ಯಾರ್ಥಿಗಳು ಮಾತನಾಡೋರು, ಮಲಯಾಳಂ ಮಾತನಾಡೋರು. ಇದನ್ನೆಲ್ಲ ನೋಡಿದಾಗ ಕನ್ನಡದ ಕರ್ನಾಟಕದ ಈ.
ಒಲಿಬ್ಯಾಡ ಹುಡುಗವ್ವ ಸುತ್ತಾಗಿ ಶಿವನ, ಬೈಬ್ಯಾಡ ಸುತ್ತಾಗಿ ಶಿವನ ಬೈಬ್ಯಾಡ. ತವರ ಮನೆಯ ದೀಪ ನೋಡೇನು ಹತ್ತು ಬೆರಳಚ್ಚಿ ಶರಣ ನೀನು. ತವರ ಮನೆಯ ದೀಪ ತವರೀರಿ ನೋಡೇನು ಹತ್ತು ಬೆರಳಚ್ಚಿ ಶರಣ ನೀನು.
Sir little.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಕನ್ನಡ ನಾಡೇ ಮಧುಚಂದ್ರ, ಕನ್ನಡ ನುಡಿಯೇ ಶ್ರೀಗಂಧ. ಅಡವಿ ದೇವಿಯ ಕಾಡು ಜನ.